ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ಇಪ್ಪತ್ತ್ನಾಲ್ಕನೇ ಪುಸ್ತಕವನ್ನು ಪರಿಚಯ ಮಾಡಿಕೊಡುತ್ತಿದ್ದೇನೆ. ಇದು ನನ್ನ ಗ್ರಂಥಾಲಯದಲ್ಲಿರುವ ತುಂಬ ಮುಖ್ಯವಾದ ಒಂದು ಪುಸ್ತಕ ನನಗಿದು ಅನಿಸುತ್ತು. ಪುಸ್ತಕದ ಹೆಸರು ವಚನಕಾರ್ತಿಯರು, ಲೇಖಕರು ಶೋಭಾದೇವಿ ಚೆಕ್ಕಿ. ಈ ಒಂದು ಪುಸ್ತಕ ಪ್ರಕಟವಾಗಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದರ ಬೆಲೆ ಅರುವತ್ತು ರೂಪಾಯಿ. ಪ್ರಕಾಶಕರು ಎಸ್ ಎಸ್ ಬಾವಿಕಟ್ಟಿ ಪ್ರಕಾಶನ, ಪುಸ್ತಕ ವ್ಯಾಪಾರಿಗಳು ಮತ್ತು ಪ್ರಕಾಶಕರು, ಮುಖ್ಯ ರಸ್ತೆ, ಗುಲ್ಬರ್ಗ. ಈ ಪುಸ್ತಕ ಅರ್ಪಣೆ ಮಾಡಿದ್ದು ಪ್ರೊಫೆಸರ್ ಶೋಭಾದೇವಿ ಚೆಕ್ಕಿ ಮೇಡಮ್ ಅವರು ಅವರ ಅತ್ತೆಯವರಿಗೆ. ಅಲ್ಲಿ ಬರೆದಂಥ ಒಂದಿಷ್ಟು ಸಾಲುಗಳನ್ನು ಓದುತ್ತೇನೆ. ಮಾಡಿದ ಕಾಯ ಮಾಣಿಕ್ಯವೆನ್ನುತ್ತಾ, ಸದಾ ದುಡಿಮೆಗೈಯುತ್ತಾ, ಸಾಯ ಹಸ್ತವನ್ನು ಚಾಚುತ್ತಾ, ಸಂತೃಪ್ತ ಬದುಕನ್ನು ನಡೆಸುತ್ತಿರುವ ನನ್ನ ಅತ್ತೆ ಶ್ರೀಮತಿ ಸುಭದ್ರಮ್ಮ ನಿಂಗಪ್ಪ ತಿಪ್ಪ ಅವರಿಗೆ ಗೌರವಪೂರ್ವಕವಾಗಿ ಈ ಕೃತಿಯನ್ನು ಅರ್ಪಿಸುತ್ತಿದ್ದೇನೆ. ಅದೇ ರೀತಿ ಇಲ್ಲಿ ಈ ಪುಸ್ತಕಕ್ಕೆ ಬೆನ್ನುಡಿಯನ್ನು ಬರೆದವರು ಅಪ್ಪಗೆರೆ ಸೋಮಶೇಖರ್, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯ, ಕಡಗಂಚಿ, ಆಳಂದ್ ರಸ್ತೆ, ಗುಲ್ಬರ್ಗ. ಲೇಖಕರ ಮಾತು ಕೂಡ ಇದರಲ್ಲಿ ಇದೆ. ಲೇಖಕರಾದಂಥ ಪ್ರೊಫೆಸರ್ ಶೋಭಾದೇವಿ ಚಕ್ಕಿ, ಸುಭದ್ರ ಸದನ ವಿದ್ಯಾನಗರ್, ಸೇಡಂ ಅವರು ತುಂಬ ಚೆನ್ನಾಗಿ ಒಂದು ಲೇಖಕರ ಮಾತುಗಳನ್ನು ಬರೆದಿದ್ದಾರೆ. ಪರಿವಿಡಿ ಇದೆ. ಪರಿವಿಡಿಯಲ್ಲಿ ಬರುವಂಥ ಬರೆದಂಥ ಲೇಖಕರ ಹೆಸರುಗಳು ಮತ್ತು ಲೇಖನಗಳು ಇವೆ. ಅವುಗಳನ್ನು ನಾನು ಓದಲು ಬಯಸುತ್ತೇನೆ. ಕೊಟ್ಟೆಣದ ಸೋಮಮ್ಮ ಈ ಲೇಖನ ಬರೆದವರು ಡಾಕ್ಟರ್ ಶಾರದಾದೇವಿ ಎಸ್ ಜಾಧವ್, ನೀಲಾಂಬಿಕೆ ಪ್ರೊಫೆಸರ್ ಶರಣಬಸಪ್ಪ ಅ ವಡ್ಡನ್ಕೇರಿ, ಅಮೋಘೆ ರಾಯಮ್ಮ ಡಾಕ್ಟರ್ ನೀಲಮ್ಮ ಕತ್ನಳ್ಳಿ, ಐದಕ್ಕಿ ಲಕ್ಕಮ್ಮ ಡಾಕ್ಟರ್ ಗೌರಾದೇವಿ ಕತ್ನಳ್ಳಿ, ಕೇತಲದೇವಿ ಪ್ರೊಫೆಸರ್ ವಿಜಯಕುಮಾರ್ ಎಸ್ ರೋಣದ್, ಕದೀರ ರೇಮಂವೆ ಪ್ರೊಫೆಸರ್ ಕುಪೇಂದ್ರ ಪಾಟೀಲ್, ಬುಂತಾದೇವಿ ಡಾಕ್ಟರ್ ರೋಲೇಕರ್ ನಾರಾಯಣ್ ಡಿ, ಸತ್ಯಕ್ಕ professor K S Nayak, Gangambike doctor Suresh L Jadhav, Hadapad Lingamma doctor Sarikadevi L Kalagi, Akkamahadevi doctor Suvarna Vajje, Duggale doctor Indumati P Patil, Muktayakka professor K Girimal, Guggave Basavaraj Ainoli, ಎಲ್ ಏಲೇರಿಯ ಅಕ್ಕಮ್ಮ ಡಾಕ್ಟರ್ ಶಾಂತಾ ಬಿ ಅಷ್ಟಿಗೆ, ಅಕ್ಕನಾಗಮ್ಮ ಪ್ರೊಫೆಸರ್ ಶೋಭಾದೇವಿ ಚಕ್ಕಿ, ಕಾಳವ್ವೆ ಡಾಕ್ಟರ್ ಶೀಲಾ ದಾಸ್, ಮೋಳಿಗೆಯ Mahadevi doctor T D Rajanna Taggi, Sankavve doctor Shailaja N Bagewadi, the ದಸರಯ್ಯಗಳ ಪುಣ್ಯಸ್ತ್ರೀ ವೀರಮ್ಮ ಫರ್ವಿನ್ ಸುಲ್ತಾನ, ಕನ್ನಡ ಕಾಯಕದ ರೇವಮ್ಮ ಡಾಕ್ಟರ್ ಅನಿತಾ ಕೆ ಗುಡಿ, ಅಲಕ್ಷಿತ ವಚನಕಾರ್ತಿಯರು ಮಲ್ಲಿಕಾರ್ಜುನ್ ಪಾಲಮೂರ್. ಅದೇ ರೀತಿ ಲೇಖಕರ ವಿಳಾಸ ಕೂಡ ಈ ಪುಸ್ತಕದಲ್ಲಿದೆ. ಇನ್ನು ಲೇಖಕರ ಪರಿಚಯ ಮಾಡಿಕೊಟ್ಟವರು ಪ್ರಕಾಶಕರು. ಆ ಒಂದು ಪರಿಚಯ ಲೇಖನವನ್ನು ಕೂಡ ನಾನು ಓದುತ್ತೇನೆ. ಪ್ರೊಫೆಸರ್ ಶೋಭಾದೇವಿ ಚೆಕ್ಕಿಯವರು ಸೇಡಂನ ನೃಪತುಂಗ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಸಮಾಜಶಾಸ್ತ್ರ ವಿಭಾಗ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೋಧನೆಯ ಜೊತೆಗೆ ಬರಹದ ಕಲೆಯೂ ಅವರಿಗೆ ಕರಗತವಾಗಿದೆ. ಈಗಾಗಲೇ ಮೂವತ್ತು ಸಾಹಿತ್ಯಿಕ ಕೃತಿಗಳು, ಹದಿನೇಳು ಸಮಾಜಶಾಸ್ತ್ರದ ಕೃತಿಗಳನ್ನು ರಚಿಸಿ ಉತ್ತಮ ಲೇಖಕಿ ಎನಿಸಿಕೊಂಡಿದ್ದಾರೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಸೇಡಂ ಘಟಕದ ಅಧ್ಯಕ್ಷೆಯಾಗಿ, ಶಾಂಭವಿ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಅಧ್ಯಕ್ಷೆಯಾಗಿದ್ದು, ಸಾಹಿತ್ಯಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನಿಷ್ಠುರ ಸ್ತ್ರೀವಾದಿ ದೃಷ್ಟಿಕೋನವನ್ನು ಹೊಂದಿದ್ದು, ಮಹಿಳೆಯರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ಸ್ವಾವಲಂಬಿಗಳನ್ನಾಗಿಸುವತ್ತ ಪ್ರೇರೇಪಿಸುತ್ತಿದ್ದಾರೆ. ಗುಲ್ಬರ್ಗಾ ಆಕಾಶವಾಣಿ ಕೇಂದ್ರದಿಂದ ಎಪ್ಪತ್ತಕ್ಕೂ ಮೇಲ್ಪಟ್ಟು ಇವರ ಚಿಂತನೆಗಳು ಬಿತ್ತರಗೊಂಡಿವೆ. ಇವರ ಸಾಹಿತ್ಯಿಕ ಕೃತಿ ಹಾಗೂ ಮಹಿಳಾ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಕ್ಕಾಗಿ ಶ್ರೀ ನೂರಂದೇಶ್ವರ ಪ್ರಶಸ್ತಿ, ಡಿ ವಿ ಜಿ ಪ್ರಶಸ್ತಿ, ಸಮಾಜ ಸೇವಾ ರತ್ನ ಪ್ರಶಸ್ತಿ, ಕರ್ನಾಟಕ ಶ್ರೀಗಂಧ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಲ್ಲದೆ ಕನ್ನಡ ನಾಡು ಲೇಖಕರ ಮತ್ತು ಓದುಗರ ಸಹಕಾರ ಸಂಘ ನಿಯಮಿತ ಕಲಬುರಗಿ ಕನ್ನಡ ನಾಡು ಶ್ರೇಷ್ಠ ಸಾಹಿತ್ಯ ಕೃತಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು ಅಂತ ಪ್ರಕಾಶಕರು ತುಂಬ ಚೆನ್ನಾಗಿ ಶೋಭಾದೇವಿ ಮೇಡಮ್ ಅವ್ರ ಬಗ್ಗೆ ಬರೆದಿದ್ದಾರೆ. ಅವರ ಬಗ್ಗೆ ನಾನು ಎರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಅವರ ನನ್ನ ಪರಿಚಯ ಆಗಿದ್ದು ಎರಡು ಸಾವಿರದ ಇಪ್ಪತ್ತರಿಂದ ಇವತ್ತಿಗೂ ಅವರು ನನ್ನನ್ನು ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಮಾಡುತ್ತಾರೆ. ಅವರಲ್ಲಿಯ ಸರಳತೆ ಮತ್ತು ಅಪಾರ ಜ್ಞಾನ ಕಂಡು ನನಗೆ ತುಂಬ ಸಂತೋಷವಾಯಿತು. ಇವತ್ತು ಅವರ ಪುಸ್ತಕ ಪರಿಚಯ ಮಾಡಿಕೊಡೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತದೆ. ಅದರಲ್ಲಿ ನನಗೆ ಕೆಲವೊಂದು ಲೇಖಕರ ಬರಹಗಳನ್ನು ಸ್ವಲ್ಪ ಸ್ವಲ್ಪ ಓದುತ್ತೇನೆ. ಕೊಟ್ಟಣದ ಸೋಮಮ್ಮ ಅವರ ಬಗ್ಗೆ ಡಾಕ್ಟರ್ ಶಾರದಾದೇವಿ ಎಸ್ ಜಾಧವ್ ಅವರು ಬರೆದಂಥ ಒಂದು ಬರಹ ಇಲ್ಲಿ ಓದಲು ಬಯಸುತ್ತೇನೆ. ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರ ಸ್ಥಿತಿ ತುಂಬ ಶೋಚನೀಯವಾಗಿತ್ತು. ವೈದಿಕ ವರ್ಣಾಶ್ರಮ ವ್ಯವಸ್ಥೆ ಮತ್ತು ಪಿತೃಪ್ರಧಾನ ಕುಟುಂಬ ಪದ್ಧತಿಗಳಿಂದಾಗಿ ಸಮಾಜದಲ್ಲಿ ಅಸಮಾನತೆ ಉಂಟಾಗಿತ್ತು. ಹೆಣ್ಣು ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾಗಿದ್ದಳು. ಇಂಥ ಸಂದರ್ಭದಲ್ಲಿ ಅವಳ ಬಂಧನದ ಸಂಕೋಲನ್ನು ಕಳಚಿದವರು ಶರಣರು. ಅದರಲ್ಲಿ ಒಂದು ವಚನ ಹೀಗಿದೆ: ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಾಣ ಆಶಯ ಮಾಯೆ ಅಂತ ಈ ಒಂದು ಲೇಖನ ಬರೆದಿದ್ದಾರೆ. ಇಲ್ಲಿ ಅವಳ ವ್ಯಕ್ತಿತ್ವವನ್ನು ಉನ್ನತೀಕರಿಸಿದರು. ಗೃಹ ಕೃತ್ಯಗಳಿಗೆ ಮಾತ್ರ ಸೀಮಿತವಾಗಿದ್ದ ಅವಳ ಕಾರ್ಯಕ್ಷೇತ್ರವನ್ನು ಪಾರಮಾರ್ಥಿಕ ವಲಯದವರಿಗೆ ವಿಸ್ತರಿಸಿದರು. ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಈ ಎರಡು ನೆಲೆಗಳಲ್ಲಿಯೂ ಆಕೆ ಸಮಾನ ಅವಕಾಶಗಳೊಂದಿಗೆ ಬದುಕಲು ಅವಕಾಶ ಮಾಡಿಕೊಟ್ಟರು. ಇನ್ನು ಶರಣರ ಬಹುದೊಡ್ಡ ಕೊಡುಗೆಗಳೆಂದರೆ ಕಾಯಕ ಮತ್ತು ದಾಸೋಹ. ಕಾಯಕವೆಂದರೆ ಶಾರೀರಿಕ ಶ್ರಮ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ ಅಂತ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಈ ಸಾಲುಗಳು ನನಗೆ ತುಂಬಾ ಇಷ್ಟವಾಯಿತು. ಅದೇ ರೀತಿ ನನಗೆ ದುಗ್ಗಳೆ ಬಗ್ಗೆ doctor Indumati P Patil madam ಅವರು ಬರೆದಂತ ಒಂದು ದುಗ್ಗಳೆ ವಚನ ಓದುತ್ತೇನೆ. ಬಸವಣ್ಣನಿಂದ ಗುರುಪ್ರಸಾದಿಯಾದೇನು, ಚೆನ್ನ ಬಸವಣ್ಣನಿಂದ ಲಿಂಗ ಪ್ರಸಾದಿಯಾದೇನು, ಪ್ರಭುದೇವರಿಂದ ಜಂಗಮ ಪ್ರಸಾದಿಯಾದೇನು, ಮರುಳ ಶಂಕರ ದೇವರಿಂದ ಮಹಾಪ್ರಸಾದಿಯಾದೇನು, ಇಂತಿ ಚತುರ್ವಿಧವು ಏಕೀಭವಿಸಿ ಪ್ರಾಣಲಿಂಗವಾದ ಮಹಾಮಹಿಮಂಗೆ ಶರಣೆಂದು ಬದುಕಿದೆನಯ್ಯ ದಾಸಯ್ಯ ಪ್ರಿಯ ರಾಮನಾಥ ಅಂತ ದುಗ್ಗಲೆಯವರ ವಚನಗಳು ಹೇಳಿದ್ದು ನನಗೆ ಬಹಳ ಬಹಳ ಸಂತೋಷವಾಗಿದೆ. ಅಂದರೆ ಆಗಿನ ಕಾಲದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳು ಇದ್ದರು ಅಂತ ಅನ್ನೋದಕ್ಕೆ ಇಂದಿನ ಮಹಿಳೆಯರು ಬರೆದಂಥ ಈ ಲೇಖನಗಳು ಮತ್ತು ಪುರುಷರು ಕೂಡ ಬರೆದಿದ್ದಾರೆ. ಅವರೆಲ್ಲರೂ ಆ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಬರೆದಿರುವಂಥ ಈ ಪುಸ್ತಕ ನನಗೆ ಬಹಳ ಇಷ್ಟವಾಯಿತು. ಅದೇ ರೀತಿ ಅಕ್ಕನಾಗಮ್ಮನ ಬಗ್ಗೆ ಪ್ರೊಫೆಸರ್ ಶೋಭಾದೇವಿ ಚೆಕ್ಕಿಯವರು ಬರೆದಂಥ ಒಂದಿಷ್ಟು ಮಾಹಿತಿಯನ್ನು ನಾನು ಓದುತ್ತೇನೆ. ಅಲ್ಲಿ ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿಯರಲ್ಲಿ ವಚನಕಾರ್ತಿಯರಲ್ಲಿ ಅಕ್ಕನಾಗಮ್ಮಳು ಒಬ್ಬಳು. ಆಕೆಯ ವಚನಗಳ ಅಂಕಿತ ಬಸವಣ್ಣ ಪ್ರಿಯ ಕೂಡಲ ಚೆನ್ನ ಸಂಗಯ್ಯ. ಶರಣೆ ಅಕ್ಕನಾಗಮ್ಮ ಮಾದರಸ ಮಾದಲಾಂಬಿಕೆಯ ಮಗಳು. ಇವರು ಬಾಗೇವಾಡಿಯಲ್ಲಿ ನೆಲೆಸಿದ್ದು ಶಿವನ ಪರಮ ಭಕ್ತರಾಗಿದ್ದರು. ಬಸವಣ್ಣನು ಇವಳಿಗಿಂತ ಎಂಟು ವರ್ಷ ಚಿಕ್ಕವನು. ಅಕ್ಕನ ನೆರಳಾಗಿ ಬೆಳೆದನು. ನಾಗಾಯಿ ಚಿಕ್ಕ ತಮ್ಮನ ಅಗಾಧ ಬುದ್ಧಿಶಕ್ತಿಯನ್ನು ಕಂಡು ಆನಂದ ಪಡುತ್ತಿದ್ದಳು. ಶಿವಸ್ವಾಮಿಯೊಂದಿಗೆ ಅಕ್ಕನಾಗಮ್ಮಳ ವಿವಾಹ ನಡೆದು ಇಂಗಳೇಶ್ವರಕ್ಕೆ ತೆರಳುತ್ತಾಳೆ.
ಅನಂತರದಲ್ಲಿ ಈರ್ವರು ಇರುವರು ಬಾಗೇವಾಡಿಗೆ ಬಂದು ನೆಲೆಸಿದಾಗ ಬಸವಣ್ಣನಿಗೆ ಅತೀವ ಆನಂದವಾಗುತ್ತದೆ. ಮುಂದೆ ಅಕ್ಕ ನಾಗಮ್ಮ, ಶಿವಸ್ವಾಮಿ, ಬಸವಣ್ಣ ಜಾತವೇದ ಗುರುಗಳ ಬಳಿ ಬಂದು ಪರಮಜ್ಞಾನವನ್ನು ಸಂಪಾದಿಸುತ್ತಾರೆ. ಅಕ್ಕ ನಾಮ ನಾಗಮ್ಮಳಿಗೆ ಒಂದು ಮುದ್ದಾದ ಮಗು ಜನಿಸುತ್ತದೆ. ಅದಕ್ಕೆ ಚೆನ್ನ ಬಸವಣ್ಣನೆಂದು ನಾಮಕರಣ ಮಾಡುತ್ತಾಳೆ. ಚೆನ್ನ ಬಸವಣ್ಣ ಹೆತ್ತ ಮಗನಾದರೂ ತಮ್ಮನಾದ ಬಸವಣ್ಣನಲ್ಲಿಯೂ ಆಕೆಗೆ ಅದೇ ಮಾತೃ ಸಮಾನವಾದ ಹೃದಯ ಅವರಲ್ಲಿತ್ತು. ಅದಕ್ಕಾಗಿ ಅವರು ಒಂದು ವಚನ ಇದು ಹೀಗಿದೆ: ಬಸವನ ಮುಖ ಸಜ್ಜೆ ಬಸವನೇ ಅಮೋಳಕ್ಕೆ, ಬಸವನ ನಾನೆತ್ತಿ ಮುದ್ದಾಡಿಸುವೇನು, ಬಸವ ಸಂಗನ ಬಸವದೇವ ಜಯತು, ಬಸವ ಸಂಗನ ಬಸವಲಿಂಗ ಜಯತು. ಬಸವನಿಗೂ ಎನಗೂ ಭಾವ ಭೇದವಿಲ್ಲ, ಬಸವನಿಗೂ ಎನಗೂ ರಾಶಿ ಕೂಟ ಉಂಟು. ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯನಲ್ಲಿ ಬಸವನ ಬೆಸಲಾದ ಬಾಣತಿ ನಾನಯ್ಯ. ಬಸವ ಬಸವ ಬಸವ. ಬಸವಣ್ಣ ಆಕೆಗೆ ಮಗನೂ ಹೌದು, ತಂದೆಯೂ ಹೌದು, ಗುರುವೂ ಹೌದು. ಈ ಒಂದು ಸಾಲು ನನಗೆ ತುಂಬ ಇಷ್ಟವಾಯಿತು. ಅದಕ್ಕೆ ಅದನ್ನು ನಾನು ತಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಇದೇ ರೀತಿ ಅನೇಕ ಲೇಖಕಿಯರು ಹಿಂದಿನ ವಚನಕಾರ್ತಿಯರ ಬಗ್ಗೆ ಬಹಳಷ್ಟು ಉತ್ತಮವಾದಂಥ ಇಲ್ಲಿ ಲೇಖನಗಳು ಮೂಡಿ ಬಂದಿವೆ. ಇವತ್ತು ನಾನು ಇದನ್ನು ಮತ್ತೆ ಯಾಕೆ ಓದಲು ಪ್ರಯತ್ನಿಸುತ್ತಿದ್ದೇನೆ ಅಂತಂದರೆ, ಇಂಥ ಉತ್ತಮವಾದ ಪುಸ್ತಕಗಳು, ನಮ್ಮವರೇ ಬರೆದಂಥ ಪುಸ್ತಕಗಳು ಎಲ್ಲರೂ ಮತ್ತೆ ಓದಬೇಕು. ಇಂದಿನ ಮಕ್ಕಳಿಗೆ ಮೌಲ್ಯ ತುಂಬ ಅವಶ್ಯಕತೆ ಆಗಿದೆ. ಜೀವನದಲ್ಲಿ ನೀವು ಎಷ್ಟು ದುಡ್ಡು ಗಳಿಸಿದರೂ, ಎಷ್ಟು ಆಸ್ತಿ ಗಳಿಸಿದರೂ ಅದು ಯಾವುದೂ ನಮ್ಮ ಜೊತೆಗೆ ಬರೋದಿಲ್ಲ. ಆದರೆ ಇವತ್ತು ನಾವು ನೋಡುವಂಥ ಕೆಲವೊಂದು ಘಟನೆಗಳು ಹಿರಿಯರ ಮನಸ್ಸನ್ನು ತುಂಬ ಏನು ಅಂದರೆ ತುಂಬ ತೊಂದರೆ ಮಾಡುತ್ತವೆ. ಇವತ್ತು ಮಕ್ಕಳು ಏನು ಹೇಳಬೇಕು ನಾವು ಅವರಿಗೆ ಅನ್ನೋದೇ ನಮಗೆ ತೋಚದಂತಾಗಿದೆ. ಅದಕ್ಕೆ ನಾವು ಹಿರಿಯರಾದಂಥ ಮತ್ತು ಇಂದಿನ ಯುವಕರು ದಯವಿಟ್ಟು ಮಕ್ಕಳೇ ತಾವು ಪುಸ್ತಕವನ್ನು ಓದಿ ಒಳ್ಳೆಯ ವ್ಯಕ್ತಿಗಳಾಗಿ ಯಾವುದೇ ಒಂದು ಕೆಟ್ಟ ಆಲೋಚನೆಗಳನ್ನು ಇಟ್ಟುಕೊಂಡು ಜೀವನ ಮಾಡಬೇಡಿ. ಯಾಕೆಂದರೆ ಜೀವನ ಕ್ಷಣಿಕ, ಯಾವ ಸಮಯದಲ್ಲಿ ಏನಾಗುತ್ತದೆ ಅನ್ನೋದೇ ನಮಗೆ ಗೊತ್ತಿಲ್ಲ. ದಯವಿಟ್ಟು ತಾವೆಲ್ಲರೂ ಜೀವನದಲ್ಲಿ ಉತ್ತಮವಾದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಿ. ಇಂಥ ಒಳ್ಳೊಳ್ಳೆಯ ಪುಸ್ತಕಗಳನ್ನು ಓದಿ ಅಂತ ನಾನು ಹೇಳುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಲ್ಲಿ ಕಾಮೆಂಟ್ಸ್ ಬರೆಯೋದನ್ನು ಮಾತ್ರ ಮರೆಯಬೇಡಿ. ಬಂಧುಗಳೇ, ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದ ಒಂದು ಕಾಮೆಂಟು ನನಗೆ ಒಳ್ಳೊಳ್ಳೆಯ ಒಂದು ಪುಸ್ತಕಗಳ ಪರಿಚಯ ಮಾಡಿಕೊಳ್ಳೋಕ್ಕೆ ವೇದಿಕೆ ಒದಗಿಸುತ್ತಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ಮತ್ತೆ ಒಂದು ನಾಳೆ ಹೊಸ ಒಂದು ಪುಸ್ತಕದೊಂದಿಗೆ ಬರುತ್ತೇನೆ. ನಮಸ್ಕಾರಗಳು, ಧನ್ಯವಾದಗಳು.